ಹರೇ ಕೃಷ್ಣ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾನು Santosh Teradal ಮಾತಾಡ್ತಿರೋದು. ಇವತ್ತು ನಾವಿಲ್ಲಿ ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಹಲಗನಿ ಗ್ರಾಮ ಒಳಗದೀವಿ. ರೈತರ ಅನುಭವನ ಕೇಳಕ್ ಬಂದೀವಿ. ನಾವು ಬಾಳಿ ತೋಟದ ರಿಸಲ್ಟ್ ನೋಡಕ್ ಬಂದೀವಿ. ಅವ್ರು ಯಾವ ರೀತಿ ಬಂದೈತಿ, ಯಾವ ರೀತಿ ಅವ್ರಿಗೆ ಅನುಭವ ಆಗೈತಿ ಅನ್ನೋದು ಕೇಳಕ್ ಬಂದೀವಿ. ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಹೆಸರ ಪರಿಚಯ ಹೇಳ್ರಿ.
ನಾವು ಹಲಗನಿ ಗ್ರಾಮದ ಗೌಡಪ್ಪಗೌಡ ಹನುಮಂತಗೌಡ ಬಿರಾದರ್ ಅಂತ. ಇದು ಏಕುಂಡಿ ಮತ್ತು ಹಲಗನಿ ಸರ್ಸಿಮಿ ಒಳಗೈತಿ ಹೊಲ. ನಮ್ಮ ಹೊಲದಾಗ ಒಂದು 1.5 ಎಕರೆ ಬಾಳೆ ಮಾಡ್ಯವು, G9 ಬಾಳೆ ಮಾಡ್ಯವು ವರ್ಷದ್ದು. ಮತ್ತ ಒಂದ್ 2.5 ಎಕರೆ ಕಬ್ಬ್ ಮಾಡ್ಯವು. ಕಬ್ಬ ಮತ್ತು ಬಾಳೆಗೆ maltiplayer ಅಂತ ಒಂದು ಆರ್ಗ್ಯಾನಿಕ್ ಗೊಬ್ಬರ ಐತಿ, ಇದನ್ನ ಯೂಸ್ ಮಾಡ್ಯವು. ನಾವೇ ಬಾಳ್ ಮಾಡ್ಲಿಕ್ಕೆ ಮಾಡ್ಲಿಲ್ಲ ಅಂದ್ರೂ ಇದಕ್ಕೆ ಹೆಚ್ಚು ರಿಕವರಿ ಬಂದೈತಿ.
ನಿಮಗೆ
ಮತ್ತ ಇದಕ್ಕ ಒಂದ್ 6 ಕೆಜಿ ಬಿಟ್ಟೇವ್ ನಾವು, 6 ಕೆಜಿ maltiplayer 6 ಕೆಜಿ ಬಿಟ್ಟೆವು.
maltiplayer ಈಗ ಅವರು 6 ಕೆಜಿ ಬಿಟ್ಟಾರ.
ಮತ್ ನಾವು ಆರ್ಗ್ಯಾನಿಕ್ ಮಾಡಿದ್ದೆವು. ಇದಕ್ಕೆ 100% ಆರ್ಗ್ಯಾನಿಕ್ ಐತಿ ಅಂದ್ರ ರಿಸಲ್ಟ್ ಒಳ್ಳೆ ರಿಸಲ್ಟ್ ಬಂದೈತಿ ಅದಕ್ಕೆ.
ಇವರು ಬಾಳಿಗೆ 90% ಆರ್ಗ್ಯಾನಿಕ್ ಮಾಡ್ಯಾರು ಮತ್ತು ಒಂದು 10% ಅಷ್ಟ ಕೆಮಿಕಲ್ ಮಾಡ್ಯಾರ. ಅದಕ್ಕೆ ಅವರು ಆರ್ಗ್ಯಾನಿಕ್ ಒಳಗೆ ಬೆಳಿಬೇಕು ಅನ್ನೋ ಇಚ್ಛಾದಿಂದ 90% ಆರ್ಗ್ಯಾನಿಕ್ ಒಳಗೆ ಆಗೈತಿ. ಈಗ ರಿಸಲ್ಟ್ ನೋಡ್ಬೋದು ನೀವು. ಇಲ್ಲಿ ಗೊನಿ ಯಾವ ರೀತಿ ಬಂದೈತಿ ನೋಡಿ ರಿಸಲ್ಟ್ ತೋರಿಸ್ರಿ ವಿಡಿಯೋ ಹಂಗ ಬಂದೈತಿ ಗೊನಿ.
ಗೊನಿ ನೋಡ್ರಿ ಎಷ್ಟು ಬಿಟ್ಟಾವ, 15 ಹನಿಗಿದಾವ್ರಿ.
ಮತ್ತು ಬಡ್ಡಿ ನೋಡ್ಬೋದು, ಬಡ್ಡಿ ಹಿಡ್ದಮ್ ಐತಿ ನೋಡ್ಬೋದು.
ಬಡ್ಡಿ ನೋಡ್ರಿ ಎಷ್ಟು ದಪ್ಪ ಐತಿ,
ಪಿಂಡ ಯಾವ ರೀತಿ ಐತಿ ಸೈಜ. ಇದೊಂದ ಗಿಡ ಅಲ್ಲ, ಎಲ್ಲಾ ಗಿಡನೂ ಸೇಮ್ ಅದಾವು. ನೋಡ್ಬೋದು ನೀವು ಸುತ್ತಮುತ್ತ ಯಾವ ಗಿಡ ಆಗ್ಲಿ ಎಷ್ಟು ಹೆಲ್ದಿ ಅದಾವು ಮತ್ತು ಯಾವ ರೋಗ ಇಲ್ಲ. ಈ ಏನ್ ನಿಮಗ್ ಬಾಳಿ ಕಾಣ್ತತಿ, ಇದಕ್ಕ 6 ಕೆಜಿ maltiplayer ಯೂಸ್ ಮಾಡ್ಯಾರು. ಮತ್ತ
6 ಕೆಜಿ ಮಾಡ್ಯಾವ ನಾವು, ಹೆಚ್ಚು ಇದು ಮಾಡ್ಲಿಲ್ಲ. ಒಂದ್ 8ರಿಂದ 10 ಕೆಜಿ ಮಾಡ್ಬೇಕಂತ ಹೇಳಿದ್ರು, ಅಷ್ಟ್ ಮಾಡ್ಲಿಲ್ಲ. ಮಾಡಿದ್ರೆ ನಾ ಎಷ್ಟು ಬರ್ತಿತ್ತು ಯಾರ್ ಕಂಡಾರ.
ಈಗ ಮೊದಲು ನಿಮ್ಮದ ಬಾಳಿಗೆ maltiplayer ಹಾಕೋಕಿತ್ತ ಮತ್ತೆ ಹೆಂಗ ಗ್ರೋತ್ ಹೆಂಗ್ ಇತ್ರಿ ನಿಮ್ಮದು?
ಬಾಳೆ ಏನ್ರಿ, ಬಾಳಿ ಒಂಥರ ಏನ ಯಾಕೆ ಹಚ್ಚಿದೇವಪ್ಪ ಅನ್ನಂಗ ಇತ್ತು ನಮ್ದು ಬಾಳೆ ಹೇಳ್ಬೇಕಂದ್ರ.
ಹಾ ರೀ. ಹಾ.
ಹಿಂದಾಗಡೆ maltiplayer ಬಿಟ್ಟಿಂದ ಸ್ವಲ್ಪ ಗ್ರೋತ್ ಆತು.
ಹಾ.
ಹೆಂಗ್ ನಾವು ಇವು ಆರ್ಗ್ಯಾನಿಕ್ ಹೆಚ್ಚು ಮಾಡ್ಕೋತ ಬಂದೇವಲ್ಲ, ಆ ಗ್ರೋತ್ ಹಾಕೋತ ಬಂದೈತಿ.
ಹಾ.
ಹಿಂದಾಗಡೆ ಎಲ್ಲಾರು ಏನ್ ಯೂಸ್ ಮಾಡ್ರಿ ಏನ್ ಯೂಸ್ ಮಾಡ್ರಿ ಅಂತ ಕೇಳತ್ತಿದ್ರು.
ಈ ಕಡೆ ಒಂದು ತೋರಿಸ್ರಿ, ಈ ಕಡೆ ಒಂದು. ಹಾ ಹಾ
ಒಟ್ ಒಂದು ಕೆಮಿಕಲ್ ಯೂಸ್ ಮಾಡಿಲ್ಲ, ನಾವು ಆರ್ಗ್ಯಾನಿಕ್ ಮಾಡ್ಕೋತ ಬಂದೇವಪ್ಪ ಅಂತ ಹೇಳಿ ಅಷ್ಟ.
ಹಾ ಹಾ.
ನಮಗ್ ರಿಸಲ್ಟ್ ಬಂದಿಂದ ಮಂದಿಗೆ ಹೇಳಿದ್ರತ್ತಂದ ನಾವ್ ಅಷ್ಟ ಉಪಯೋಗ ಮಾಡೇವು.
ಕೆಮಿಕಲ್ ಮಾಡಿ. ಹಾ ಹಾ. ಕರೆಕ್ಟ್.
ಮತ್ತ ಈಗ ನಾವ್ ಮಣ್ಣಿನ ಫಲವತ್ತತೆ ನೋಡಿದ್ರೆ ನೋಡ್ರಿ ಎಷ್ಟ್ ಮೆತ್ತಗೈತಿ ಮಣ್ಣ ನೋಡ್ರಿ ಎಷ್ಟ್ ಮೆತ್ತಗೈತಿ ಇದು.
ನೋಡ್ಬೋದು ನೀವು ಮಣ್ಣು ಯಾವ ರೀತಿ ಸಡ್ಲಾಗೈತಿ ಈಗ ಆರ್ಗ್ಯಾನಿಕ್ ಮಾಡೋದ್ರಿಂದ
ಆರ್ಗ್ಯಾನಿಕ್ ಮಾಡೋದ್ರಿಂದ ಈ ಮಣ್ಣು ನೋಡ್ರಿ ಕೈಲೆಲ್ಲ ಹಾಡಬಹುದು ಬೇಕಾದಂಗಿದ್ ಎಲ್ಲ ಎಷ್ಟ್ ಮೆತ್ತಗಾಗಿತ್ತು ನೋಡ್ದ.
ನೋಡ್ಬೋದು. ಬೇರ್ ಸಂಖ್ಯೆ ಎಲ್ಲಿ
ಬೇರ್ ನೋಡ್ರಿ ಎಷ್ಟು ಮೆತ್ತಗಾಗೈತಿ ಭೂಮಿ.
ನೋಡಿ, ಬೇರೆ ಎಲ್ಲಿ ಮಟ್ಟ ಬಂದು ಆರ್ಗ್ಯಾನಿಕ್ ಭೂಮಿ ಮಾಡಿದ್ದ ಬೇರೆ ಇರ್ತತಿ, ಮತ್ತೆ ಕೆಮಿಕಲ್ ಮಾಡಿದ್ದು.
ಮತ್ತೆ ಕೆಮಿಕಲ್ ನಾವು ಇದು ಮಾಡಿಲ್ಲ, ಹೆಚ್ಚು ಮಿದು ಆಕತಿ ಭೂಮಿ.
ಕೆಮಿಕಲ್ ಮಾಡೋದ್ರಿಂದ ಹಾರ್ಡ್ ಆಗಿಬಿಡ್ತದೆ ಭೂಮಿ. ಮತ್ತ ನೀವು
ಅದ ನಮಗ ಪ್ಲಸ್ ಪಾಯಿಂಟ್.
ಭೂಮಿನೂ ಫಲವತ್ತತೆ ಆಗ್ತತಿ, ಮತ್ತ ಬೆಳಿಗ್ಗೆ ಹೆಚ್ಚ ಕಡಿಮೆ ಖರ್ಚಿನ್ಯಾಗ ಹೆಚ್ಚಿಗೆ ಬರ್ತತಿ.
ಫಲವತ್ತತೆ ಆಗ್ತದೆ.
ಈಗ ನೀವು ಮಗ್ಗಲ್ಕಿನವ್ರು ಬಾಳಿ ನಿಮ್ಮ ಮಾಡಿದವ್ರಕ್ಕಿಂತ ನಿಮ್ಮದಕ್ಕ ಏನ್ ಫರಕ್ ಐತ್ರಿ?
ಹೆಚ್ಚಿಗೆ ಇಳುವರಿ. ಅಂದ್ರೆ ಬ್ಯಾಳಿ ನಮ್ದು ಸೈಜ್ದಾಗು ದಪ್ಪ ಬಂದೈತ್ರಿ ಬಡ್ಡಿ.
ಬಡ್ಡಿ.
ಮತ್ತ ಇದು ಲೆವೆಲ್ ಬಂದೈತಿ ನಮ್ದು.
ಗೊನಿ. ಹತ್ತು ಗಿಡ.
ಬೆಳಿ ಒಂದೇ ಲೆವೆಲ್ ಐತಿ.
ಹತ್ತು ಗಿಡ ಸೇಮ್ ಅದ.
ಒಟ್ಟು ಗಿಡ ಸೇಮ್ ಲೆವೆಲ್ ಐತಿ.
ಉಳ್ಕಿದವರು
ಉಳ್ಕ ಹಿರ್ಕುಲ್ ಅದಾವ, ಬಡ್ಡಿನೂ ಸ್ವಲ್ಪ ದಪ್ಪ ಇಲ್ಲ, ಗೊನ್ನಿನೂ ಇಷ್ಟ ಇದು ಇಲ್ಲ.
ಗೊನಿ ಮತ್ತೆ ಇಟ್ಟು ದೌಡ.
ಅವ್ರು ನಮ್ಕಿಂತ ಹೆಚ್ಚು ಕೆಮಿಕಲ್ ಯೂಸ್ ಮಾಡ್ಯಾರ, ಆದ್ರು ಕೆಮಿಕಲ್ ಯೂಸ್
ಯಾವ ರೀತಿ? ಮತ್ತ ಅವ್ರಿಗೆ ನಿಮ್ಮದಕ್ಕ ಖರ್ಚ ಎಷ್ಟು?
ಖರ್ಚು ಅದು ಜಾಸ್ತಿ ಬಂದೈತಿ ಅದು.
ಕೆಮಿಕಲ್ ಮಾಡಿದ್ರು.
ಕೆಮಿಕಲ್ ಅವರು ಒಂದ್ ಏಳೆಂಟು ಸಲ ಗೊಬ್ಬರ ಹೋಗ್ದಾರು, ಆದ್ರ ನಾವು ಒಂದ್ ಎರಡ್ ಸಲ ಹೋಗ್ದೇವ್ ಅಷ್ಟ. ಉಳ್ದಿದ್ದೆಲ್ಲ ನಾವು ಆರ್ಗ್ಯಾನಿಕ್ ಮಾಡಿ.
ಒಂದ್ ಎಡ್ಡ ಡೋಸ್ ಅವರು ಕೆಮಿಕಲ್ ಮಾಡ್ಯಾರು, ಇವ್ರು ಆರ್ಗ್ಯಾನಿಕ್ ಮಾಡೋದ್ರ ಪರಿಣಾಮ ಖರ್ಚು ಕಡಿಮೆ ಮತ್ತ ಅವ್ರಕ್ಕಿಂತ ಹೆಚ್ಚ ರಿಸಲ್ಟ್ ಹೆಚ್ಚಿಗೆ ಬಂದತಿ ಇವ್ರದ್ದು. ನೀವು ಈಗ ಯೂಸ್ ಮಾಡಿ ರಿಸಲ್ಟ್ ನಿಮಗೆಲ್ಲ ಚಲೋ ಅನ್ಸೈತ್ರಿ. ಮತ್ ಮುಂದೆ ಯೂಸ್ ಮಾಡೋ ರೈತರಿಗೆ ನೀವ್ ಏನ್ ಹೇಳ್ತೀರಿ ಯೂಸ್ ಮಾಡೋರು?
maltiplayer ಒಳ್ಳೇದೈತಿ, ಎಲ್ಲಾರು ಯೂಸ್ ಮಾಡ್ರಿ, ಅದ್ರ ಲಾಭ ತಕ್ಕೋರಿ. ಮತ್ತ ಭೂಮಿ ಕೆಮಿಕಲ್ ದಿಂದ ಹಾಳಾಕ್ಕವ, ಇದರಿಂದ ಭೂಮಿ ಗುಣಧರ್ಮನು ಫಲವತ್ತತೆ ಆಕತಿ.
ಮಾಡಿದ್ರ
ಖರ್ಚಿಗೆ ಅದಕ್ಕೆ ಕಂಪೇರ್ ಮಾಡಿದ್ರ ಇದು ರಾಸಾಯನಿಕಕ್ಕಿಂತಲೂ ಇದು ಖರ್ಚು ಕಡಿಮೆ, ಇಳುವರಿ ಜಾಸ್ತಿ ಆಗ್ತದೆ.
ರಾಸಾಯನಿಕ ಖರ್ಚು ಕಡಿಮೆ, ಮತ್ತ ಇಳುವರಿ ಹೆಚ್ಚು.
ಭೂಮಿ ಆರೋಗ್ಯನ ಸುಧಾರಣೆ ಆಗ್ತೈತೆ ಅಂತ ಹೇಳ್ತೇವೆ ಮುಂದಿನ ರೈತರಿಗೆಲ್ಲ.
ಮತ್ತ ಇಷ್ಟು ನೋಡ್ರಿ, ಎಲ್ಲಾ ರೈತರ ಅನುಭವನ ಕೇಳ್ಕೊಂಡಿರಿ. ಮತ್ತ ನಾ ಮುಂದಿನ ವಿಡಿಯೋದಾಗ ಸಿಗ್ತನು. ಎಲ್ಲರಿಗೂ ನಮಸ್ಕಾರ. ಹರೇ ಕೃಷ್ಣ.
ಧನ್ಯವಾದ.